ಊಟ ಎಲ್ಲ ಚಲೋ ಆಗಿತ್ತೇನ್ರಿ? ಹೆಂಗಾಗಿತ್ತೇನ ಪಾಪ, ನಿಮಗೆ ಹಿಡಿಸ್ತಾ ಇಲ್ಲ?
ಅಯ್ಯೋ, ಹಾಗೆಲ್ಲ ಏನೋ ತಿಳ್ಕೊಬೇಡ್ರಿ. ಜಂಗಮ್ಮನ ಜೋಳಿಗೆ ಒಳಗೆ ಏನೇ ಬಿದ್ದರೂ ಅದು ಪ್ರಸಾದ ಅಮೃತಕ್ಕೆ ಸಮಾನ ಅಂತ. ಹಂಗೆ ನಾನು ಯಾವುದನ್ನು ನಾನು ಇದು ಮಾಡಲ್ರಿ. ಎಲ್ಲ ಚಲೋ ಆಗೈತ್ರಿ.
ನಿಮ್ಮ ಮಾತು, ನಿಮ್ಮ ನಡವಳಿಕೆ, ನಿಮ್ದು ಇದು ನೋಡಿದ್ರೆ ಮಹಾಜ್ಞಾನಿ ನೀವು ಅನ್ಸಕತ್ತೈತಿ ನನಗೆ.
ಅಂದಂಗೆ ನಾನು ನಿಮ್ಮನ್ನ ಕೇಳ್ಬೇಕಂದೆ ಅವಾಗ ನಿಮ್ಗೆ. ಮತ್ತು ಎದಕ್ಕೆ ಮಕ ಸಪ್ಪು ಮಾಡಿದ್ರಿ? ಏನೋ ಆಮೇಲೆ ಹೋಗಿ ಹೇಳ್ತೀನಿ ದೊಡ್ಡ ಕತಿ ಅಂದ್ರಿ. ಏನಂತ ಕೇಳ್ಬೋದೇನ್ರಿ?
ಅಲ್ರಿ, ನಮ್ಮ ಕಷ್ಟದ ನೋವು ಸಂಕಟ ನಿಮಗೆ ಯಾಕ ಪಾಪ, ಆದ್ರೂ ಕೇಳಾಕತ್ತೀರಿ ಅಂತಂದು ಹೇಳಾಕತ್ತೀನಿ. ಏನಂದ್ರಿ, ನನ್ನ ಹೆಂಡತಿ ಹಡ್ದಾಳಲ್ರಿ, 10 ಮಕ್ಳು ಹಡ್ದಾಳ್ರಿ. ಈಗ ಇಲ್ಲಿಗೆ 10 ಮಕ್ಳು ರೀ. ಆದ್ರ ಮನ್ಯಾಗ ಒಂದು ಇಲ್ರಿ. ನನ್ನ ಹೆಂಡತಿ ಹಡದ 7 ದಿವ್ಸಕ್ಕೆ, ಬರಬ್ಬರಿ 7 ದಿವ್ಸಕ್ಕೆ ಕೂಸು ಖಾಲಿ ಆಗ್ಬಿಡ್ತಾವ್ರಿ. ಕೂಸು ಬದುಕಂಗೆ ಇಲ್ರಿ. 7ನೇ ದಿನ ರಾತ್ರಿ ಬೆಳಕರದ್ರ ಮಕ್ಳು ಇರಂಗಿಲ್ಲ ನೋಡ್ರಿ. ಹಾಗಾಗಿ ನಮಗೆ ಭಯಾನ ಆಗತ್ರಿ. ಹಡಿದ್ರು ಮಕ್ಳು ದಕ್ಕೋಲ್ಲ ಅಂದ್ರೆ ಮತ್ತೆ ಹೆಂಗಾಗತ್ತೆ ಹೇಳ್ರಿ. ಅದ್ರಾಗ ಹೆಣ್ಮಕ್ಳಿಗೆ ಎಷ್ಟು ನೋವು, ಎಷ್ಟು ಕಷ್ಟ. ಹೊಟ್ಟೆಯಾಗಿದ್ದಾಗಿಂತ್ರ 100 ಕನಸು ಕಟ್ಕೊಂಡು ಹಡದು ಜೀವನ ಒಂದು ನಮ್ನಿ ಪಣಕ್ಕಿಟ್ಟು ಹಡ್ದಿರ್ತಾರ್ರಿ. ಆದ್ರೆ ಮಕ್ಳು ಕೈಗೆ ದೊರಕಲಿಲ್ಲ ಅಂದ್ರೆ ಹಡದ ತಾಯಿಗೆ ಹೆಂಗಾಗತ್ತೆ ಹೇಳ್ರಿ. ಇನ್ನು ನಾವು ಗಂಡ್ಮಕ್ಳು ಏನು ನೋವು ಅನುಭವಿಸಿರಂಗಿಲ್ಲ, ನಮ್ಗೆ ಅಷ್ಟು ಗೊತ್ತಾಗಲ್ಲ, ನೋವಿನ ಅನುಭವನೂ ಇರಲ್ಲ. ಆಮೇಲೆ ಹೊರಗೆ ಅಡ್ಯಾಡ್ತೀವ್ರಿ, ಆ ಚಿಂತೆ ಮರಿತೀವ್ರಿ. ಆದ್ರೆ ಹೆಣ್ಮಕ್ಳು, ನನ್ನ ಹೆಂಡ್ತಿ ಎಷ್ಟು ಕಷ್ಟ ಅನುಭವಿಸ್ತಾ ಗೊತ್ತೇನ್ರಿ. 10 ಮಕ್ಕಳು ಮನೆ ತುಂಬ ಕಿಲ ಕಿಲ ಅಂತ ಆಟಾಡ್ಕೊಂತಿರ್ತಿದ್ವು. ಆದ್ರೆ ಒಂದು ಮಕ್ಳು ಇಲ್ಲಲ್ಲ, ಇಷ್ಟು ಹಡದು ಕಷ್ಟಪಟ್ಟು ಹಡಿದ್ರು ನನಗೆ ಒಂದು ಮಕ್ಳು ದಕ್ಕೊಲ್ಲ ಅಂತಂದು ಆಕಿ ಅಳಲಾರದ ದಿನಗಳು ಇಲ್ರಿ. ಇವತ್ತು ಆ 7ನೇ ದಿನ ರೀ. ಅದಕ್ಕೆ ನನ್ನ ಹೆಂಡ್ತಿನೂ ಅಷ್ಟು ಗದಗದ ನಡ್ಗಕತ್ತಾಳ್ರಿ, ನನಗೂ ಅಷ್ಟು ಭಯ ಆಗತೈತ್ರಿ. ಇಲ್ಲಾಂದಿದ್ರೆ ನಿಮ್ಮನ್ನ ಅತಿಥಿ ಸತ್ಕಾರ ಇನ್ನ ನಾನು ಅತೀ ಖುಷಿಲಿಂತ್ರ ಇನ್ನೂ ಭಾಳ ಚಲೋ ಮಾಡ್ತಿದ್ರಿ. ಆದ್ರ ಮನಸ್ಸು ಒಳಗ ದುಃಖ ತುಂಬೈತ್ರಿ. ಆದ್ರೂ ನಿಮಗೆ ಅತಿಥಿ ಸತ್ಕಾರ ಎಲ್ಲಿ ಕಮ್ಮಿ ಮಾಡಿದಂತ ಒಂದು ಇದಕ್ಕೆ ನಿಮ್ಮನ್ನ ಕೇಳಿದ್ರಿ. ಏನಾರ ನನ್ನಿಂದ ಅತಿಥಿ ಸತ್ಕಾರ ಮಾಡೋ ಮುಂದೆ ತಪ್ಪಾಗಿದ್ರ ಕ್ಷಮಿಸ್ಬಿಡ್ರಿ.
ಅಲ್ರಿ, ಹೊಟ್ಯಾಗ ಇಷ್ಟು ನೋವು ಸಂಕಟ ಇಟ್ಕೊಂಡು ಕೂಸು, ಹೊಟ್ಟೆಗೆ ಹುಟ್ಟಿದ ಕೂಸು ಇವತ್ತು ಅದು ಮರಣಕ್ಕೆ ತುತ್ತಾಗತ್ತ ಅಂತ ಗೊತ್ತಿದ್ದು ನನ್ನ ಹೊಟ್ಟೆ ತುಂಬಿಸೋದಕ್ಕೆ ತುತ್ತು ನೀಡಿ ನನ್ನಿಷ್ಟು ಲಾಲನೆ ಪೋಷಣೆ ಮಾಡಿರಿ. ನಿಮ್ಮ ಕೂಸು ಹಿಂಗಾಗತ್ತ ಅಂತಂದು ನಿಮ್ಗೆ ಎಷ್ಟು ನೋವು ಐತಿ ಗೊತ್ತೈತೆ ನನಗೆ. ಅಲ್ಲ, ಅಷ್ಟು ನೋವು ಇಟ್ಕೊಂಡು ಆ ತಾಯಿ ಅಷ್ಟು ಪ್ರೀತಿಲಿಂತ ಅಡುಗೆ ಮಾಡಿ ಬಡಿಸಿದ್ಲು. ನೀವು ಅಷ್ಟೇ ನನ್ನ ಪ್ರೀತಿಲಿಂತ ನೋಡ್ಕೊಂಡ್ರಿ. ನೀವು ಮಹಾಧನ್ಯರು. ನೀವು ಅತಿಥಿ ಸತ್ಕಾರದೊಳಗೆ ಮಹಾ ಪುಣ್ಯವಂತರು ಬಿಡ್ರಿ.
ಇದು ಸರಿ, ಹ್ಞೂ ಹೋಲ್ ಬಿಡ್ರಿ. ಬರೀ ನಮ್ದ ಕತೆ ಕೇಳೋದಾಗತ್ತ, ಅದೇನಾಗೋದಾಗ್ಲಿ ದೇವ್ರ ಇಚ್ಛೆ ಹೆಂಗಿರ್ತಂಗೆ ಆಗತ್ತ. ಬರ್ರಿ, ಪಾಪ ನೀವು ಆಯಾಸ ಆಗಿರ್ತೈತಿ, ಇದು ಯಾತ್ರಾ ತಡ್ಕೊಂಡು ತಡ್ಕೊಂಡು ನಡ್ಕೊಂತ ಬಂದು ಪಾಪ ಬರ್ರಿ, ಒಳಗ ಪಲಂಗದ ಮ್ಯಾಗ ಹಾಸ್ಕೊಡ್ತೀನಿ, ಮಕ್ಕೋ ಬರ್ರಿ.
ಏ ಪಲ್ಲಂಗದ ಮ್ಯಾಗ ರೀ? ಏ ಬ್ಯಾಡ್ರಿ ಬ್ಯಾಡ್ರಿ, ನಮ್ಗೆ ಪಲ್ಲಂಗದ ಮ್ಯಾಗ ಮಕ್ಕೊಂಡು ಅಭ್ಯಾಸ ಇಲ್ರಿ. ನಾನು ಇಲ್ಲೇ ಇಲ್ಲೇ ಬಾಗಿಲಿಗೆ ಮಕ್ಕೋತೀನಿ ತಗೋರಿ. ನನಗೊಂದು ಕೌದಿ ಒಂದು ಚದರ ಕೊಟ್ಬಿಡ್ರಿ ಸಾಕು.
ಅಲ್ರಿ, ನಿಮ್ಮನ್ನ ನಾವು ಇಲ್ಲಿ ಬಾಗಲ್ದಾಗ ಮಲಗಿಸಿ ನಾವು ಒಳಗೆ ಹೋಗಿ ಮಕ್ಕೊಂಡ್ರ ನಮ್ಮ ಇದಕ್ಕೆ ಆ ದೇವ್ರರ ಮೆಚ್ಚಾನನ್ರಿ. ಏ ಬ್ಯಾಡ್ರಿ ಬ್ಯಾಡ್ರಿ ಅಜ್ಜರ, ಬರ್ರಿ ಒಳಗೆ ಬರ್ರಿಯಪ್ಪ.
ಇಲ್ಲ, ನಾ ಹೇಳೋ ಮಾತು ಕೇಳ್ರಿ. ನನ್ಗೆ ಯಾವಾಗಲೂ ಹಿಂಗೆ ಮಕ್ಕೊಂಡೆ ಅಭ್ಯಾಸ ನನಗೆ. ನಾ ಇಲ್ಲಿ ಮಕ್ಕೋತೀನಿ, ನೀವು ಆರಾಮ್ ಹೋಗ್ರಿ. ಆ ಕೂಸಿನ ಕೂಟಾಗ ಮಕ್ಕೋ ಹೋಗ್ರಿ.
ಆತ್ರಿ, ಮತ್ತು ನಿಮ್ಮ ಮಾತಿಗೆ ನಾವು ಎದುರೂ ಆಡೋಕ್ಕಾಗಂಗಿಲ್ಲ. ನಿಮ್ಮ ಇಚ್ಛೆ ಹೆಂಗೈತೆ ಹಂಗಾಗಲ್ರಿ. ನಾ ಹಾಸಿಗೆ ಕೊಡ್ತೀನಿ, ನೀವು ಮಕ್ಕೋರಿ ಹೆಂಗಿದ್ರ.
ಬರಲಿ ಬರಲಿ, ರಾತ್ರಿ ಯಾರು ಬಂದು ಆ ಕೂಸಿನ ಕರ್ಕೊಂಡು ಹೋಗ್ತಾರ ನಾನು ನೋಡೇ ಬಿಡ್ತೀನಿ. ಆ ಕೂಸಿನ ಜೀವ ತೊಗೊಂಡು ಹೋಗಕ್ಕೆ ಬಂದವ್ರನ್ನ ಜೀವ ತೆಗ್ದ ಬಿಡ್ತೀನಿ. ಅದು ಹೆಂಗೆ ಆ ಕೂಸಿನ ಜೀವ ತೊಗೊಂಡು ಹೋಗ್ತಾರ ನೋಡ್ತೀನಿ ನಾನು.
ಹಾ, ಆಹಾ, ಹಸಿ ಕೂಸಿನ ವಾಸನೆ. ಹಾ.
ಮಗುವಿನ ಜನನ, ಮಗುವಿನ ಜನನ, ಇವತ್ತು ನನ್ಗೆ ಮೃಷ್ಟಾನ್ನ ಭೋಜನ. ಮಗುವಿನ ರುಂಡದ ಅಲಂಕಾರ, ಹೊಸ ಮಗುವಿನ ರುಂಡದ ಅಲಂಕಾರ ನನಗಿವತ್ತು. ಹೋಗ್ತೀನಿ, ಹೋಗ್ತೀನಿ. ಹಾ, ಇದೇನಿದು? ಈ ಸಲ ಯಾಕೆ ನಾನು ಮನೆ ಒಳಗೆ ಹೋಗೋಕ್ಕಾಗೋಲ್ತು? ಪ್ರತಿ ಸಲ ಮಗು ಜನನ ಆದಾಗ ನಾನು ಒಳಗೋಗಿ ಮಗುವನ್ನ ಸಾಯಿಸಿ ನನ್ನ ರಕ್ತ ಇದು ಮಾಡಿ ಅದನ್ನ ರುಂಡ ನನಗೆ ಬೇಕಿತ್ತು, ಅದನ್ನ ಸಾಯಿಸಿ ಬರ್ತಿದ್ದೆ ನಾನು. ಆದ್ರೆ ಈ ಸಲ ಯಾಕೋ ಒಳಗೆ ಹೋಗಕ್ಕಾಗೋಲ್ತು ನನಗೆ. ಯಾಕೆ ಒಳಗೆ ಹೋಗಕ್ಕಾಗೋಲ್ತು ನಂಗೆ? ಹಾ ಹಾ, ಬೆಂಕಿ, ಬೆಂಕಿ! ಇದೇನಿದು? ಒಳಗೆ ಹೋಗೋದ್ರೆ ಒಂಥರ ನನ್ನನ್ನು ನಾನ ಸುಟ್ಟು ಭಸ್ಮ ಥರ ಆಗುತ್ತೆ. ಅದೆಂತ ಪ್ರಜ್ವಳದ ಬೆಂಕಿ! ಏನಿದು, ಏನಿದು? ಓಹೋ, ಇದು ಯಾವ ದೈವಾಂಶದ ಬಾಲಕ ಇಲ್ಲಿ ಮಲ್ಕೊಂಡವನ. ಈ ಬಾಲಕನ ದಾಟ್ಕೊಂಡು ನನಗೆ ಒಳಗೆ ಹೋಗಕ ಆಗಂಗಿಲ್ಲ. ಅದಕ್ಕೆ ಈ ಬಾಲಕ ಇರೋದ್ರಿಂದ ನನಗೆ ಒಳಗೆ ಹೋಗಕ ಆ ಶಕ್ತಿ ನನ್ನ ಬಿಡುವಲ್ತು. ಇದನ್ನ ಎಬ್ಬಿಸ್ ಕಳಿಸ್ತೀನಿ, ಆಮೇಲೆ ಒಳಗೆ ಹೋಗ್ತೀನಿ. ಏ ಬಾಲಕ, ಏ ಬಾಲಕ, ಎದ್ದು ನೀನು ಅತ್ತ ಒಳಗೆ ಹೋಗು, ಇಲ್ಲ ಹೊರಗೆ ಹೋಗು. ನಾನು ಆ ಕೂಸಿನ ಮೃತ್ಯು, ಆ ಕೂಸಿನ ನನ್ನ ಮೃತ್ಯು ತಗೊಂಡು ಹೋಗ್ಬೇಕು ನಾನು. ಇವತ್ತು ಆ ಕೂಸಿನ ಸಾಯಿಸ್ಬೇಕು. ಈ ಗಳಿಗೆ ಮತ್ತೆ ನನಗೆ ಬರೋದಿಲ್ಲ. ನಾನು ಹೋಗ್ಬೇಕು ಒಳಗೆ, ನಿನ್ನ ಹತ್ರ ಸರ್ಕೋ ನೀನು.
ಓ, ನೀನೇನಾ ಮೃತ್ಯುವು? ಇವ್ರ ಮನೆಯೊಳಗೆ 10 ಮಗುವಿನ ತಿಂದದ್ದು ಸಾಕಾಗಿಲ್ಲ, ಮತ್ತೀಗ ಇನ್ನೂ ಈ ಮಗುವನ್ನು ತಿನ್ನಕ್ಕೆ ಬಂದೀಯ. ಪಾಪ ತಂದೆ ತಾಯಿಗಳನ್ನ ಎಷ್ಟು ನೋವು ಅನ್ಭವಿಸಕತ್ತಾರ. ಆ ತಂದೆ ತಾಯಿ ಮಕ್ಕಳು ಕನಸು ಎಷ್ಟು ಕಟ್ಕೊಂಡಾರ. ನಿನಗೆ ಯಾವ ಮನುಷ್ಯತ್ವ ಕರುಣೆ ಏನೂ ಇಲ್ಲ ನಿನಗೆ. ಯಾಕೆ ಅವ್ರನ್ನ ಅಷ್ಟು ಮಕ್ಕಳನ್ನೆಲ್ಲ ತಿಂದು ತಿಂದು ಹೋಗಕತ್ತಿ? ಯಾವ ಕಾರಣಕ್ಕೆ ಅವ್ರ ಮಕ್ಕಳನ್ನ ಬದುಕಕ್ಕೆ ಬಿಡುವಲ್ಲಿ ನೀನು? ನಾನು ನಿನಗೆ ಒಳಗೆ ಹೋಗಿ ಬಿಡಂಗಿಲ್ಲ. ಆ ಮಗುವಿನ ಬಲಿ ತೊಗೊಳಕ್ಕೆ ನಾನು ಬಿಡಂಗೇ ಇಲ್ಲ. ನಾನು ಬೇಕಿದ್ರೆ ನನ್ನ ಬಲಿ ತಗೋ, ಆದ್ರೆ ಆ ಮಗುವಿನ ಬಲಿ ತೊಗೊಳಕ್ಕೆ ನಾನು ಬಿಡೋದಿಲ್ಲ.
ಇಲ್ಲ, ನಾನು ಇವ್ರ ವಂಶ ಉದ್ಧಾರ ಆಗಕ್ ಬಿಡಂಗಿಲ್ಲ. ಇವ್ರ ವಂಶ ಬೆಳೆಯಕ್ ನಾನು ಬಿಡೋದೇ ಇಲ್ಲ. ನಾನು ನನ್ನ ವಂಶ ಬೆಳಿಲಾರ್ದಂಗೆ ಇವ್ರಪ್ಪ ನನ್ನನ್ನು ಸಾಯಿಸ್ಬಿಟ್ಟ. ನನ್ನನ್ನು ಸಾಯಿಸಿದ್ದಕ್ಕೆ ನನ್ನ ವಂಶ ಬೆಳಿಲಿಲ್ಲ. ನನಗೆ ಇವತ್ತು ಯಾರು ಪಿಂಡ ಇಡಕ್ಕಿಲ್ಲ, ಯಾರು ನನಗೆ ತಿಥಿ ಕಾರ್ಯ ಮಾಡಕ್ಕಿಲ್ಲ. ನನ್ನ ವಂಶ ಅಲ್ಲಿಗೆ ನಿಂತೋಗ್ಬಿಡ್ತು. ನನಗೆ ಮದುವೆ ಆಗಿತ್ತು, ಮಕ್ಕಳಾಗಕ್ಕಿಂತ ಮುಂಚೆಕ ನನ್ನ ಸಾಯಿಸ್ಬಿಟ್ರು. ನನ್ನ ಸಾಯಿಸಿದ್ದಕ್ಕೆ ನಾನು ಅವ್ರ ವಂಶ ಬೆಳೆಯೋದಕ್ಕೆ ನಾನು ಬಿಡೋದಿಲ್ಲ. ಅದಕ್ಕೆ ಅವ್ರು ಹುಟ್ಟಿದಂಗೆಲ್ಲ ಹುಟ್ಟಿದಂಗೆಲ್ಲ 7ನೇ ದಿನಕ್ಕೆ ನನ್ನ ಮಗುವಿನ ಕಿತ್ಕೊಂಡು ಹೋಗ್ತೀನಿ ನಾನು.
ಅವರು ನಿನ್ನ ಸಾಯಿಸೋದಕ್ಕೆ ನೀನು ಏನಾದರೂ ಮಾಡೇ ಮಾಡಿರ್ತಿ. ನೀನೇನು ಮಾಡಿದ್ದಿ ಹೆಂಗಿದ್ರ?
ನಾನು ಒಬ್ಬ ಪಾಪಿಯಾಗಿದ್ದೆ. ಕಂಡ್ಕೊಂಡವ್ರನ್ನೆಲ್ಲ ಕೊಲ್ಲೋದು, ಹೊಡೆಯೋದು, ಬಡಿಯೋದು, ಅವ್ರ ಆಸ್ತಿ ಅವ್ರ ಬಂಗಾರ ಎಲ್ಲ ತಗೊಳ್ಳೋದು, ಅಪಹರಣ ಮಾಡೋದು, ಅತ್ಯಾಚಾರ ಮಾಡೋದು, ದುಷ್ಟನಾಗಿದ್ದೆ. ಅದಕ್ಕೆ ಇವ್ರ ಅಪ್ಪ ಒಳ್ಳೆ ಮನುಷ್ಯ ಆಗಿದ್ದ. ಅವನು ಇದನ್ನೆಲ್ಲ ನೋಡ್ಲಾರ್ದ ನನ್ನನ್ನು ಸಾಯಿಸ್ಬಿಟ್ಟ. ಅದಕ್ಕೆ ನಾನು ಅದನ್ನ ಸೇಡ್ ತೀರ್ಸ್ಕೊಂಡೇ ತೀರ್ಸ್ಕೊಂತೀನಿ. ಅವ್ರ ವಂಶ ಬೆಳಿಲಾರ್ದಂಗೆ ಮಾಡ್ತೀನಿ ಅಂತ ಅನ್ಕೊಂಡಿದ್ದೆ. ಆದ್ರೆ ಇವ್ರ ಈತ ಬದುಕ್ಬಿಟ್ಟಿದ್ದ. ಆಗ್ಲೇ ಮದ್ವಿನೂ ಆಗಿತ್ತು. ಅದಕ್ಕೋಸ್ಕರ ಅವ್ನ್ ಹುಟ್ಟು ಎಲ್ಲ ಮಕ್ಕಳನ್ನು ಸಾಯಿಸಿ ಸಾಯಿಸಿ ಅವ್ರ ವಂಶ ಬೆಳಿಲಾರ್ದಂಗೆ ಮಾಡ್ಬೇಕು ಅಂತ ಸಂಕಲ್ಪ ಮಾಡೀನಿ. ಅದು ನನಗೆ ಸತ್ತು ಹುಟ್ಟಿದ 7 ದಿನಕ್ಕೆ ನನಗೆ ಅವಕಾಶ ಸಿಗುತ್ತೆ, ಮತ್ತೆ ಅವಕಾಶ ಸಿಗಂಗಿಲ್ಲ. ಅದಕ್ಕೆ ನನಗೆ ದಾರಿ ಬಿಡು. ನಾನು ಹೋಗಿ ಇವತ್ತು ಆ ಕೂಸಿನ ಸಾಯಿಸ್ಬೇಕು ನಾನು. ನನಗೆ ದಾರಿ ಬಿಡು.
ಹೇ ದುಷ್ಟ, ಬದುಕಿದ್ದಾಗೂ ಒಳ್ಳೆ ಕಾರ್ಯಗಳನ್ನ ಮಾಡಿ ಒಳ್ಳೇದನ್ನು ಮಾಡಿಲ್ಲ. ಅದಕ್ಕಾಗಿ ನಿನಗೆ ಇಂಥ ಹೀನಾಯವಾದ ಜನ್ಮ ಬಂದೈತಿ, ಇಂಥ ರಾಕ್ಷಸ ಬ್ರಹ್ಮ ರಾಕ್ಷಸ ಜನ್ಮ ಬಂದೈತಿ. ನಿನಗೆ ಇನ್ನೂ ಮೋಕ್ಷ ಸಿಕ್ಕಿಲ್ಲ, ನಿನಗೆ ಇನ್ನೂ ಮತ್ತೊಂದು ಜನ್ಮನೂ ಸಿಕ್ಕಿಲ್ಲ. ಇನ್ನೂ ಇಷ್ಟು ಪಾಪದ ಕೆಲಸ ಮಾಡ್ಕೊತ ಹೋದ್ರೆ ಇನ್ನೂ ನೀನು ಇನ್ನೂ ಜಾಸ್ತಿ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ನಾ ಹೇಳಕತ್ತೀನಿ, ದಯವಿಟ್ಟು ಇಲ್ಲಿಂದ ಬಿಟ್ಟು ಹೋಗು. ಆ ಮಗುವಿನ ಅವ್ರು ಬದುಕೊಳ್ಳಿ, ಅವ್ರ ಮಕ್ಕಳು ತಂದೆ ತಾಯಿ ಇನ್ಮ್ಯಾಗಾದ್ರೂ ಅವ್ರು ಚಂದಾಗಿರಲಿ. ನೀನು ಮಾಡಿದ ಪಾಪಕ್ಕೆ ಅವ್ರು ನಿನ್ನ ಕೊಂದಿದ್ರು, ಅದರಲ್ಲಿ ಏನೂ ತಪ್ಪಿಲ್ಲ. ದುಷ್ಟನ್ನ ಶಿಕ್ಷಣೆ ಕೊಡೋದು ಅದು ಭಗವಂತ ಯಾರ್ದಾರ್ದು ಮನಸ್ಸಿನಲ್ಲಿ ಹೊಕ್ಕೊಂಡು ಶಿಕ್ಷೆ ಕೊಡ್ತಾನೆ, ಹಂಗಂತ ಅವ್ರು ತಪ್ಪಿರಂಗಿಲ್ಲ.
ನೀನು ಮಾಡಿದ ಪಾಪಕ್ಕೆ ಫಲ ಉಂಡಿದಿ. ಇನ್ಮ್ಯಾಗಾದರೂ ಒಳ್ಳೆ ಸಜ್ಜನನಾಗಿ ಒಳ್ಳೆ ಬುದ್ಧಿ ತಿಳ್ಕೊಂಡು ಒಳ್ಳೆ ರೀತಿಲಿಂದ ಇನ್ನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಪಟ್ರೆ ಕಡೆಗಾಲಕ್ಕೆ ಈ ರಾಕ್ಷಸ ಜನ್ಮದಿಂದನಾದರೂ ನಿನಗೆ ಬೇರೆ ಒಂದು ಒಂದು ಅವತಾರ ಸಿಕ್ಕು ಮುಂದೆ ನಿನಗೊಂದು ಜನ್ಮಕ್ಕಾದ್ರೂ ದಾರಿ ಆಗುತ್ತೆ. ಅದಕ್ಕೆ ನಾನು ಹೇಳಕತ್ತೀನಿ, ಹೋಗು, ಸುಮ್ಮನೆ ಇಲ್ಲಿಂದ ಹೊರಟೋಗು.
ಇಲ್ಲ, ನಾ ಹೋಗೋದಿಲ್ಲ ಅಂದ್ರೆ ಹೋಗೋದಿಲ್ಲ. ನೀನ್ ನನ್ನ ಎದುರಾಗ್ತೀಯ. ನೀನಿರೋದು ಒಂದು ನನ್ನ ಕಿರುಬೆರಳಿನಷ್ಟು ಉದ್ದ ಇರೋ ಒಂದು ಬಾಲಕ, ನೀನ್ ನನಗೆ ಎದುರಾಗ್ತೀಯ. ನಿನ್ನನ್ನ ಗಾಳಿ ಊದಿದಂಗೆ ಊದಿ ನೀನ್ ಇಲ್ಲಿಂದ ಹಾರಿ ಎತ್ತಾಗ ಹೋಗಿ ಬೀಳ ಮಾಡ್ಬಿಡ್ತೀನಿ ನಾನು. ಸರಿ, ನನಗೆ ದಾರಿ ಬಿಡು ನೀನು.
ಇಲ್ಲ, ನಾನು ಬಿಡೋದಿಲ್ಲ. ನನಗೆ ಇವತ್ತು ಇವ್ರು ನನಗೆ ಅನ್ನ ಹಾಕಿ ನನಗೆ ಒಂದು ಅನ್ನದ ಋಣ ನನಗೈತಿ. ನೀನೇನಾದರೂ ಆ ಮಗುನ ಸಾಯಿಸ್ಬೇಕು ಅನ್ನಂಗಿತ್ತಂದ್ರೆ ನನ್ನನ್ನು ಮೊದಲು ದಾಟ್ಕೊಂಡು ಹೋಗು, ಇಲ್ಲ ನನ್ನನ್ನು ಸಾಯಿಸಿ ನೀನು ಆ ಮಗುನ ಸಾಯ್ಸಕ್ಕೆ ಹೋಗು. ನಾನು ಬದುಕಿರೋವರೆಗೂ ಆ ಮಗುವಿಗೆ ಏನೂ ಆಗಕ್ಕೂ ನಾ ಬಿಡಂಗಿಲ್ಲ.
ಹಂಗ ಹಾಗಿದ್ರೆ ಮೊದಲು ನಿನ್ನ ಸಾಯಿಸಿ ಆಮೇಲೆ ಸಾಯಿಸ್ತೀನಿ ತಡಿ. ನಿನ್ನ ಮೊದಲು ಸಾಯಿಸ್ತೀನಿ. ಆ ಬಾಲಕ, ನಿನ್ನೆಷ್ಟು ಶಕ್ತಿ ಇರಬೇಕು ನಿನ್ನಂತಲ್ಲಿ. ನಿನ್ ಈ ಬರ್ತಿ ಸತ್ಯಕ್ಕೂ ನಿನ್ನ ಚುಚ್ಚೋಲ್ತು. ನಿನ್ನ ನನ್ನ ಕೈಲಿ ಏನು ಮಾಡೋಕ್ಕಾಗೋಲ್ತು. ನಿನ್ ಯಾವ ಶಕ್ತಿ ಐತಿ? ನೀನು ಯಾರು ನೀನು? ದುಷ್ಟ ಬಾಲಕ, ನನಗೆ ಇವತ್ತಿನವರೆಗೂ ಯಾರು ಎದುರಾದವರಿಲ್ಲ, ನನ್ನ ಎದುರು ನಿಂತವರಿಲ್ಲ. ನೀನು ಏಕಶ್ಚಿತ್ತ ಒಂದು ಸಣ್ಣ ಒಂದು ಕಿರುಬೆರಳಿನ ಆಕಾರದ ಒಂದು ಹುಳು, ನನಗೆ ನೀನು ಎದುರು ನಿಂತೀಯ. ನನಗೆ ನಿನ್ನ ಎದುರು ಶಕ್ತಿ ಇಷ್ಟೈತೆ ನಿನಗೆ. ಯಾರು ನೀನು?
ನಾನು ಯಾರಾದರೂ ಆಗಿರಲಿ, ಅದೇ ನಿನಗೆ ಬೇಕಾಗಲಾರ್ದು. ಆದ್ರೆ ನಾನು ನಿನಗೆ ಹೇಳ್ತೀನಿ, ಒಳ್ಳೆ ರೀತಿಯಿಂದ ಹೇಳಕತ್ತೀನಿ, ದಯವಿಟ್ಟು ಈ ಮಗುವಿನ ಸುದ್ದಿ ಬಿಟ್ಟು ಹೋದಿ ಇವಾಗ ಉಳಿತಿದಿ. ಇಲ್ಲ ಅಂದ್ರೆ ನನ್ನ ಕೈಯಾಗ ನೀನು ಸುಟ್ಟು ಭಸ್ಮ ಆಗ್ತಿದಿ.
ನನ್ನನ್ನು ಭಸ್ಮ ಮಾಡುವಷ್ಟು ಶಕ್ತಿ ನಿನಗೈತೆ, ಮಾಡು ನೋಡೋಣ. ಹಾ, ಇದೇನಿದು? ಈ ಬಾಲಕ ಇದ್ದಕ್ಕಿದ್ದಂಗೆ ಇಷ್ಟು ದೊಡ್ಡವನ್ ಹೆಂಗಾದ? ಇವನೇನಿದು? ಏನೋ ಕೈಯಾಗಿಂತ ಏನೋ ಮಾಡತ್ತಾನ. ಆ, ಇದ್ಯಾಕೆ ನನ್ನ ಮೈ ಉರಿಯಾಕತೈತಿ? ನನಗೆ ಏನಾಗತೈತಿ? ಆ, ತಾಳಲಾರೆ, ತಾಳಲಾರೆ, ಉರಿ ತಾಳಲಾರೆ. ಆ ಆ ಸತ್ತೆ, ನನ್ನ ಜೀವ ಸಾಯಕತ್ತೈತಿ. ನನ್ನ ಯಾರು ಕಾಪಾಡಿ, ಕಾಪಾಡಿ, ಕಾಪಾಡಿ.
ದುಷ್ಟ, ಎಷ್ಟು ಒಳ್ಳೆ ರೀತಿಲಿಂದ ಹೇಳಿದ್ರೂ ಅರ್ಥ ಮಾಡ್ಕೊಳ್ಳಲ್ಲ. ಕಡೆಗೂ ಸುಟ್ಟು ಭಸ್ಮ ಆದ. ಪಾಪಿ ಜನ್ಮಕ್ಕ ಪ್ರಾಯಶ್ಚಿತ್ತನೇ ಇಲ್ಲ, ಇವನಿಗೆ ಮೋಕ್ಷನೂ ಇಲ್ಲ.
ರೀ ರೀ ರೀ, ನಮ್ಮ ಕೂಸು ಬದುಕೈತ್ರಿ, ನಮ್ಮ ಕೂಸು ಬದುಕೈತ್ರಿ, ನಮ್ಮ ಕೂಸು ಏನೂ ಆಗಿಲ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಅಳಕತೈತ್ ನೋಡ್ರಿ ನಮ್ಮ ಕೂಸು, ಇಲ್ಲಿ ನೋಡ್ರಿ.
ಅಯ್ಯೋ ಹೌದಲ್ಲ, ಹೌದು, ಆಗಲೇ ಬೆಳಕು ಹರಿದೈತಿ, ರಾತ್ರಿ ಕಳೆದೋಗೈತಿ, ಸೂರ್ಯೋದಯನೂ ಆಗೈತಿ, ನಮ್ಮ ಕೂಸು ಬದುಕೈತಿ, ನಮ್ಮ ಕೂಸು ಬದುಕೈತಿ. ಇದೆಲ್ಲ ಆ ಬಾಲಕಂದ ಪವಾಡ, ಆ ಬಾಲಕಂದ ಪವಾಡ. ಮೊದಲು ಹೋಗಿ ಆ ಬಾಲಕ ತಿಳಿಸ್ತೇನೆ ತಡಿ.
ಹೌದ್ರಿ ಹೌದ್ರಿ, ಆ ದಿವ್ಯ ಪುರುಷ ಬಾಲಕ, ಆ ದಿವ್ಯ ಪುರುಷ ಬಾಲಕ ಹೊಸ್ಲಿಗೆ ಮಲ್ಕೊಂಡಿದ್ದರಿಂದ ಆ ದುಷ್ಟ ಶಕ್ತಿ ಹೊಸ್ಲಿ ದಾಟಿ ಒಳಗೆ ಬರಕ್ಕಾಗಿಲ್ಲ, ಆ ದಿವ್ಯ ಪುರುಷನ್ ದಾಟಿ ಒಳಗೆ ಬರಕ್ಕಾಗಿಲ್ಲ. ಹಂಗಾಗಿ ನಮ್ಮ ಮಗು ಉಳ್ಕೊಂಡ್ಬಿಡ್ತ್ರಿ, ನಮ್ಮ ಮಗು ಉಳ್ಕೊಂಡ್ಬಿಡ್ತು. ಆ ಬಾಲಕಗೆ ಧನ್ಯವಾದ ಹೇಳ್ಬರ್ರಿ, ಧನ್ಯವಾದ ಹೇಳ್ಬರ್ರಿ.
ಹಾ, ಹೊಂಟೆ, ಈ ಸದ್ಯ ಹೊಂಟೆ. ಬಾಲಕ ದೈವಾಂಶ ಸಂಭೂತ, ಆ ದೇವ್ರೇ ನಿನ್ನ ನನ್ನ ಮನೆ ಕಳ್ಸನ ತಂದೆ. ಬಾಲಕ, ಗುರುವೇ ಎದ್ದೇಳಪ್ಪ. ತಂದೆ ನಮಸ್ಕಾರಪ್ಪ. ಬಾಲಕ, ನೀನು ಸಾಮಾನ್ಯ ಬಾಲಕ ಅಲ್ಲ. ಆ ದೇವ್ರೇ ನಮ್ಮ ಮಕ್ಕಳನ್ನ ಉಳಿಸ್ಲಿಲ್ಲ, ನಿನ್ನ ರೂಪದಾಗ ಇವತ್ತು ಬಂದು ನನ್ನ ಮಗುನ ಉಳಿಸ್ಕೊಟ್ಟಂಗಾತು. ಆ ದುಷ್ಟಶಕ್ತಿ ನೀನೇ ಸಂಹಾರ ಮಾಡಿದಿ. ನನ್ ಗೊತ್ತಾತು, ನನ್ನ ಮಗುನ ನೀನು ಕಾಪಾಡಿಯಪ್ಪ. ನನ್ನ ಮಗುನ, ನನ್ನ ಹೆಂಡತಿನ ನಾನು ರಕ್ಷಣೆ ಮಾಡ್ಬಿಟ್ರಿ, ನನ್ನ ವಂಶ ಉಳಿಸ್ಬಿಟ್ಟಪ್ಪ. ನಿನಗೆ ನಾನು ಎಷ್ಟು ಏನು ಹೇಳ್ಬೇಕು ಗೊತ್ತಾಗಲ್ತು. ನಿನ್ ನಮಸ್ಕಾರಪ್ಪ, ನಮಸ್ಕಾರ.
ಅಯ್ಯೋ ಹುಚ್ಚಪ್ಪ, ಇದೆಲ್ಲ ನಂದೇನಿಲ್ಲ, ಎಲ್ಲ ಶಿವಪ್ಪನ ಮಾಯೆ, ಆ ಶಿವಲೀಲೆ. ಅದು ಯಾರ್ಯಾರ ಮುಖಾಂತರ ಏನೇನು ಮಾಡಿಸ್ಬೇಕನ್ನೋದು ಆ ಶಿವಪ್ಪಗೂ ಗೊತ್ತಿರುತ್ತೆ. ನಾವೆಲ್ಲ ನಿಮಿತ್ತ, ಆತ ಆಟ ಆಡಿಸ್ತಾನ, ನಾವು ಆಟ ಆಡಬೇಕು. ನಾವೆಲ್ಲ ಪಾತ್ರಧಾರಿಗಳು ಅಷ್ಟೇ. ನಾವು ನಮ್ಮನ್ನು ಆಟ ಆಡ್ಸೋನು ಅವ್ನ ಮೇಲೆ ಕುಂತಿರ್ತಾನ. ಹಾಗಾಗಿ ನಂದೇನಿಲ್ಲಪ್ಪ, ಎಲ್ಲ ಅದೇನ ಅಂತಾರಲ್ಲ, ನಾನು ಬರೋದಕ್ಕೂ ನೋಡು, ಎಲ್ಲ ಗಳಿಗೆ ಕೂಡಿಸಿ ಕಳ್ಸಿರ್ತಾನ ಅಷ್ಟೇ. ಏನು ಹಂಗೇನಿಲ್ಲ. ನಾ ಬರ್ತೀನಪ್ಪ, ಮತ್ತೆ ಮುಂದೆ ನನ್ನ ಲೋಕ ಸಂಚಾರಕ್ಕೆ ಹೋಗ್ಬೇಕು.
ಆಯ್ತು ರೀ, ಸ್ನಾನ ಗೀನ ಮಾಡಿ ಪೂಜೆ ಮಾಡಿಕೊಂಡು ನಾಷ್ಟ ಮಾಡ್ಕೋರಿ. ನಾನು ಬಿಡ್ತೀನಿ ಬರ್ರಿ.
ಆಯ್ತಪ್ಪ, ಆಯ್ತು.
ಗುರುವೇ, ನೀವು ಯಾತ್ರೆ ಮುಗಿಸ್ಕೊಂಡು ಮತ್ತೆ ವಾಪಸ್ಸು ಈ ಮಾರ್ಗದಾಗ ಬರೋ ಮುಂದೆ ನಮ್ಮ ಮನೆ ಒಳಗೆ ಕಾಲಿಟ್ಟು ನಮ್ಮ ಮಗುವಿಗೆ ಆಶೀರ್ವಾದ ಮಾಡಿ ದಯವಿಟ್ಟು ಬಂದು ಹೋಗಿ. ಹಂಗೆ ಮಾತ್ರ ಹೋಗ್ಬೇಡ್ರಿ. ದಯವಿಟ್ಟು ನನ್ನ ಈ ವಿನಮ್ರನ, ನನ್ನ ಈ ವಿನಂತಿನ ಸ್ವೀಕರಿಸ್ರಿ ಗುರುಗಳೇ.
ಆಯ್ತಪ್ಪ, ಅಷ್ಟೇ ಆಗಲಿ. ಬರುವಾಗ ಬಂದು ನಿನ್ನ ಮಗುನ, ನಿನ್ನ ಹೆಂಡ್ತಿನ ನೋಡಿಕೊಂಡು ನಿನ್ನ ಮಗುವಿಗೆ ಆಶೀರ್ವಾದ ಮಾಡಿ ಹೋಗ್ತೀನಿ, ಸರಿನಾ? ನಾ ಇನ್ನು ಹೋಗಿ ಬರ್ತೀನಪ್ಪ.
ಆಯಿತು ಗುರುವರೇ.